अज्ञानतिमिरान्धस्य ज्ञानाञ्जनशलाकया चक्षुरुन्मीलितं येन तस्मै श्रीगुरवे नमः। ಹರಿ ಓಂ. ನಮಸ್ತೆ, ನಮಸ್ತೆ. ಆಗಸ್ಟ್ 2ನೇ ತಾರೀಕು ಅಂದ್ರೆ ನಮಗೆ ಇಂಡಿಪೆಂಡೆನ್ಸ್ ಡೇ ತುಂಬಾ ಹತ್ತಿರ ಬರುತ್ತೆ. ಇವತ್ತಿನ ಕಾರ್ಯಕ್ರಮ ನೋಡ್ತಾ ಇದ್ರೆ ನನಗೆ ಅದೇ ಸ್ಫೂರ್ತಿ ಬರ್ತಾ ಇದೆ. ವೇದಿಕೆ ಮೇಲೆ ಎಲ್ಲ ಮಹನೀಯರು ಕೂತಿದ್ದಾರೆ. ಅವ್ರಿಗೆಲ್ರಿಗೂ ನನ್ನ ಹೃದಯಪೂರ್ವಕ ಅಭಿವಂದನೆಗಳನ್ನ ತಿಳಿಸ್ತಾ, ಅವರು ಹೆಚ್ಚಿನ ಸಮಯವನ್ನು ತಗೊಂಡು ಬಂದು ಎಲ್ಲ ಮಕ್ಕಳಿಗೆ ಇವತ್ತು ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ. ನಾನು ಹಲವಾರು ದೇಶಗಳ ಪ್ರೋಗ್ರಾಮ್ ಮಾಡ್ಬೇಕಾದ್ರೆ ಇದನ್ನೇ ತುಂಬಾ ಫೋಕಸ್ ಮಾಡ್ತೀನಿ. ಏನಪ್ಪಾ ಅಂದ್ರೆ, "Import the technology, don't export the culture" ಅಂತ. ನಾವು ಹೊರಗಡೆ ದೇಶಗಳಿಂದ ಎಲ್ಲ ವಿಜ್ಞಾನವನ್ನು ತಗೋಬೇಕು, ಬಟ್ ನಮ್ಮ ಸಂಸ್ಕೃತಿಯನ್ನ ಇಲ್ಲಿಂದ ಅಲ್ಲಿಗೆ ಕೊಡಬೇಕು, ನಾವು ಕಳ್ಕೋಬಾರದು ಅಂತ. ನಿನ್ನೆ ಒಂದು ದೇವಸ್ಥಾನದಲ್ಲಿದ್ದೆ. ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀವಿ? ಪೂಜೆ ಮಾಡೋದಕ್ಕೆ. ಸ್ವಲ್ಪ ಹೊತ್ತು ಶಾಂತಿಯಿಂದ ಕುತ್ಕೊಂಡು ದೇವರ ಬಗ್ಗೆ ಚಿಂತನೆ ಮಾಡೋದಕ್ಕೆ. ಆ ಹುಡುಗ ಅಲ್ಲಿ ದೇವಸ್ಥಾನದ ಒಳಗಡೆ ಹೋಗಿ ಹೊರಗಡೆ ಬಂದು ತನ್ನ
ಮಾಡಿ, ಮಾಡಿ.
ತನ್ನ ಮೊಬೈಲ್ನ ಓಪನ್ ಮಾಡಿ ಮೂವಿನ ನೋಡ್ತಾ ಇದ್ದ.
ಅದು ಕೊಟ್ಬಿಡಿ.
ಆ ಮೂವಿನ ಆ ಹುಡುಗ ಆ ಮೂವಿನ ನೋಡ್ತಾ ಇದ್ದ. ಏನಂದ್ರೆ ಇಂಗ್ಲಿಷ್ ಮೂವಿನ. ಓಕೆ, ಅದೆಲ್ಲ war, all related to the war. ಆ ಹುಡುಗನ್ ನೋಡಿದ ತಕ್ಷಣ ನನಗೆ ಅಯ್ಯೋ ಅನ್ನಿಸ್ತು. ಯಾಕೆಂದ್ರೆ ನಾವು ಯಾವ ರೀತಿ ಬೆಳಿತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕೆಂದ್ರೆ ನಾವು ಏನು ಮಾಡ್ತೀವಿ ಅನ್ನೋದು ಅದ್ರ ಮೇಲೆ ಆಧಾರವಾಗುತ್ತೆ. ಈಗ ಮಾವಿನ ಹಣ್ಣು ಸೀಸನ್ ಮುಗೀತಲ್ಲ, ಮುಗೀತಲ್ಲ, ಇನ್ನು ಸ್ವಲ್ಪ ಇದೆಯಲ್ಲ. ಸೊ ಎಲ್ರೂ ಡಿಫ್ರೆಂಟ್ ವೆರೈಟೀಸ್ ಆಫ್ ಫ್ರೂಟ್ಸ್ನ ತಗೋತವೆ. ಏನೋ ಬೆನಿಶಾ ಅಂತೀವಿ, ಏನೋ ಇನ್ನೊಂದು ಯಾವುದೋ ಬಾದಾಮಿ ಅಂತೀವಿ, ಮಲ್ಲಿಕಾ ಅಂತೀವಿ, ಈಗ ಲಾಸ್ಟ್ ಏನೋ ನೀಲಮ್ ಅಂತೀವಿ, ಕಾಲಪಾಡ್ ಅಂತೀವಿ. ಆದರೆ ಎಲ್ಲರೂ ಹಣ್ಣಿನ ತಿಂದಮೇಲೆ ರುಚಿ ಚೆನ್ನಾಗಿದೆ ಅಂತ ಕಾಮೆಂಟ್ ಕೊಡ್ತವೆ. ಬಟ್ ಯಾರನ್ನು ಹಣ್ಣು ಕೊಟ್ಟಿರ್ತಕ್ಕಂಥ ಮರಕ್ಕೆ ಯಾರೂ ನೋಡೋದಿಲ್ಲ, ಧನ್ಯವಾದ ಹೇಳೋದೇ ಇಲ್ಲ. ಸೊ ಹಾಗೆ ಇವತ್ತು ನಿಮ್ಮ ಜೀವನದಲ್ಲಿ ಏನಾದರೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂದರೆ ತುಂಬ ಹೆಮ್ಮೆ ಪಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಅದು ನಿಮ್ದಲ್ಲ, ಅದು ನಿಮಗೆ ಕೊಟ್ಟಿರ್ತಕ್ಕಂಥ ಸಂಸ್ಕಾರ. ಅದು ಯಾರು? ನಿಮ್ಮ ತಂದೆ ತಾಯಿ, ಅವರಿಗೆ ಹೋಗುತ್ತೆ. If you forget the roots, you will fall on the ground sooner.
ನಾವು ಎಷ್ಟು ನಮ್ಮ ತಡಪಾಯವನ್ನು ಮರಿತೀವಿ, ಅಷ್ಟು ಬೇಗನೆ ಬೀಳ್ತೇವೆ ಅಂತ. ಅದಕ್ಕೆ ಆಧ್ಯಾತ್ಮಿಕತೆಯಲ್ಲಿ ಎರಡು ಜ್ಞಾನ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೇವೆ. ಒಂದು ಪರಜ್ಞಾನ, ಇನ್ನೊಂದು ಅಪರಜ್ಞಾನ. ಈಗ ನಮಗೆಲ್ಲ ಇನ್ಫಾರ್ಮೇಷನ್ ಟೆಕ್ನಾಲಜಿ ಏನಿದೆ, ಹೊರಗಡೆ ಅದು ಚೆನ್ನಾಗಿ ಕೊಡುತ್ತೆ ಇನ್ಫಾರ್ಮೇಷನ್, ಅಲ್ವಾ? ಈಗ ನೋಡಿ, ನೀವು GPS ಹಾಕ್ಕೊಂಡ್ರೆ ಬೆಂಗಳೂರಿಂದ ಇಲ್ಲಿಗೆ ಬಂದ್ಬಿಟ್ಟೆ, ಟೆಕ್ನಾಲಜಿ ಅದು. ಆದರೆ ನಮ್ಮ ಒಳಗಡೆ ಇದೆಯಲ್ಲ, ನಾವೆಲ್ಲಿ ಹೋಗಬೇಕು ಅಂತ ನಮ್ಗೆ ಇದುವರ ತನಕ ಗೊತ್ತಿಲ್ಲ, ಅಲ್ವಾ? You can sit in the room and watch what's happening in the, but we do not know what's happening within ourself. ನಮ್ಮ ಒಳಗಡೆ ಏನಾಗ್ತಿದೆ ಅಂತ ಇದುವರ ತನಕ ನಮಗೆ ಗೊತ್ತಿಲ್ಲ. ಆದರೆ ನಾವು ಮಾರ್ಸ್ಗೆ ಹೋದ್ವಿ, ಚಂದ್ರನ ಗಗನಕ್ಕೆ ಹೋದ್ವಿ, ಎಲ್ಲ ಆಗೋಯ್ತು. ಸೊ ಆಧ್ಯಾತ್ಮಿಕತೆ ತುಂಬ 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 ಇಂಪಾರ್ಟೆಂಟು ಈಗಿನ ವೇಗದ ಒಂದು ಜೀವನಕ್ಕೆ. If you want to be a better runner, you should be a better inner runner as well. ಒಳಗಿನ ಆ ಒಂದು ಶಕ್ತಿ ಏನಿದೆ, ಅದು ತುಂಬ ಇಂಪಾರ್ಟೆಂಟ್. ಸೊ ಈಗ ಯಾರು ಒಳಗಿನದು ಮರೆತು ಬಿಟ್ಟು ಹೊರಗಡೆ ಮಾತ್ರ ಓಡ್ತಾ ಇರ್ತಾರಲ್ಲ, ಅವರಿಗೆ ಮಾಯೆ ಆಗುತ್ತೆ. ಮಾಯೆ ಅಂದ್ರೆ ಏನು? Will be only behind the claps, applauds, name, fame. That will disappear one fine day. ನಾವು ಚಪ್ಪಾಳೆ ಹಿಂದೆ ಹೋಗ್ತೀವಲ್ಲ, ನಾಲ್ಕು ಜನ ಮೆಚ್ಕೊಂಡಿದ ತಕ್ಷಣ ಖುಷಿ ಆಗ್ಬಿಡುತ್ತೆ. ಅದು ನಾಲ್ಕೇ ದಿವಸನಂತೆ. ಯಾಕೆಂದ್ರೆ ಚಪ್ಪಾಳೆ ಹೊಡೆಯೋರು ಪೂರ್ತಿ ಅಲ್ಲಿ ಇರುವುದಿಲ್ಲ ಜೀವನ ಎಲ್ಲ. ಇರ್ತಾರ? ಈ ಸಭೆ ಆಗೋವರೆಗೂ ಚಪ್ಪಾಳೆ ಹೊಡಿತಾರ, ಆದ್ಮೇಲೆ ಸಭೆ ಖಾಲಿ, ಪೆಂಡಾಲ್ ಖಾಲಿ. ಅದನ್ನ ಆಧ್ಯಾತ್ಮಿಕತೆ ಹೇಳ್ಕೊಡತ್ತೆ. ಏನಪ್ಪಾ ಅಂದ್ರೆ, ಹೇಗೆ ಜೀವನವನ್ನ ಮಾಡಬೇಕು ಅಂದ್ರೆ ಹೊರಗಡೆ ಇರತಕ್ಕಂಥದ್ದಕ್ಕೆ ಅಂಟಿಕೊಳ್ಳದೆ ಇರಬೇಕು. ಸೊ ನಾನೀಗ ಎಲ್ಲ ಓದ್ತಾ ಇದ್ದೆ, ಎಲ್ಲ ಬಾಟ್ಲ್ ಮೇಲೆ ಇಂಡಿಪೆಂಡೆನ್ಸ್, ಕಣ್ ಕಣ್ ಮೇ ಭಾರತ್ ಹೈ ಅಂತ ಇತ್ತು. ತುಂಬ ಖುಷಿ ಆಯ್ತು ಅದು ನೋಡಿದ ತಕ್ಷಣ. ಯಾಕೆಂದ್ರೆ we all take the freedom as very easily. ಇವತ್ತು ನಾವು ಇಷ್ಟು ವರ್ಷಗಳ ಕಾಲ ಆದಮೇಲೆ ಆ ಸ್ವತಂತ್ರದ ಒಂದು ಅನುಭೂತಿನ ಅನುಭವಿಸೋದಕ್ಕೆ ಆ ಪೂರ್ವಿಕರು ಕೊಟ್ಟಿರ್ತಕ್ಕಂತಹ ಒಂದು ದೇಹ ತ್ಯಾಗ, ಸಮಯ ತ್ಯಾಗ ಮತ್ತೆ ಅವರ ಜೀವನ ತ್ಯಾಗವನ್ನು ಯಾರೂ ನೆನಪಲ್ಲಿಡೋದಿಲ್ಲ. ಸೊ ಅವರನ್ನು ನೆನೆಸ್ಬೇಕು. That is the true inspiration. Always two things I carry. One is, if you want the freedom, you should be responsible. ನಿಮಗೆ ತುಂಬ ಹೆಚ್ಚಿಗೆ ಬೆಳಿಬೇಕು ಜೀವನದಲ್ಲಿ, ಸ್ವಾತಂತ್ರ್ಯದಲ್ಲಿ ಅಂದರೆ ಅದಕ್ಕೆ ಜವಾಬ್ದಾರಿ ಜೊತೆಯಲ್ಲಿ ಇರಬೇಕು ಅಂತ. ಸೊ ಈ ಒಂದು ಕಾರ್ಯಕ್ರಮ ಇವತ್ತು ಬೈಸಿಕಲ್ ವಿತರಣೆ ಯಾಕೆಂದ್ರೆ ಲಾಸ್ಟ್ ಟೈಮ್ ಕೆಲವು ಹೆಣ್ಮಕ್ಳು ಬಂದು ಕಣ್ಣಲ್ಲಿ ಆಲ್ಮೋಸ್ಟ್ ನೀರಲ್ಲಿದ್ದರು. I think I can relate some of those children. ಅವ್ರು ಬಂದು, ನಮಗೆ ಯಾಕೆ ಕೊಟ್ಟಿಲ್ಲ ಗುರುಜಿ, ನಾವು 7 ಕಿಲೋಮೀಟರ್ 8 ಕಿಲೋಮೀಟರ್ ನಡಿತೀವಿ, ನೀವು 9-10 ಕಿಲೋಮೀಟರ್ ನಡೆಯೋ ಮಕ್ಕಳಿಗೆ ಮಾತ್ರ ಕೊಟ್ಟಿದ್ದೀರಾ. ನನಗೆ ಒಂದ್ಸಾರಿ ಮನಸ್ಸಲ್ಲಿ ತುಂಬ ಬೇಜಾರಾಯಿತು. ಏನಪ್ಪ, ಇಷ್ಟೊಂದು ಒಳ್ಳೆ ಒಂದು ಸ್ಕೋರ್ ತೆಗೆದಿರ್ತಕ್ಕಂಥ ಶಾಲೆ ಇದು ಈ ವರ್ಷದಲ್ಲಿ, ಅಂಥ ಮಕ್ಕಳಿಗೆ ನಾವು ಅಟ್ಲೀಸ್ಟ್ ನಾವು ಹೆಲ್ಪ್ ಮಾಡಿಲ್ಲ ಅಂದರೆ ಹೇಗಾಗುತ್ತೆ ಅಂತ. ಸೊ ಅದಕ್ಕೆ ಈಗ ನಿಮಗೇನು ಹೆಲ್ಪ್ ಸಿಕ್ಕಿದೆ ಅದನ್ನು ತಗೊಂಡು ಉಪಯೋಗಿಸ್ಕೊಂಡು ನೀವು ದೊಡ್ಡವರಾದ ಮೇಲೆ ಇನ್ನೊಂದು ಹತ್ತಾರು ಮಕ್ಕಳಿಗೆ ಸಹಾಯ ಮಾಡಬೇಕು.
ನಮ್ಮ ಅಜ್ಜ ಅಜ್ಜಿಂದ್ರೆಲ್ಲಾನು ಹೋಗ್ತಾ ಇದ್ದೆ ಏನ್ರಲ್ಲಿ ನಡ್ಕೊಂಡು ಹೋಗ್ತಿದ್ರು, ಇಲ್ಲ ಅಂದ್ರೆ ಸ್ವಲ್ಪ ಚೆನ್ನಾಗಿದ್ರೆ ಬುಲಕ್ ಕಾರ್ಟ್, ಎತ್ತಿನ ಗಾಡೀಲಿ ಹೋಗ್ತಾ ಇದ್ರು. ನಡೆಯೋದಕ್ಕಿಂತ ಎತ್ತಿನ ಗಾಡೀಲಿ ಹೋದ್ರೆ ಸ್ವಲ್ಪ ಸಮಯ ಉಳಿಯುತ್ತೆ ಅಂತ. ಆಮೇಲೆ ಮೊಪೆಡ್ ಬಂತು, ಯಾಕೆ ಇನ್ನೂ ಸ್ವಲ್ಪ ಸಮಯ ಉಳಿಯುತ್ತೆ ಅಂತ. ಈಗ ಕಾರ್ ಬಂದಿದೆ, ಏನಕ್ಕೆ? ಹೆಚ್ಚಿನ ಸಮಯ ಉಳಿಸೋದಕ್ಕೆ. ಏರೋಪ್ಲೇನು ಬಂತು, ಇನ್ನೂ ಹೆಚ್ಚಿನ ಸಮಯ ಉಳಿಸೋದಕ್ಕೆ. ಸೊ ಎಲ್ಲರ ಹತ್ರ ತುಂಬ ಸಮಯ ಇದೆ ಅಲ್ವಾ? ಇಷ್ಟೊಂದು ಉಳಿಸಿದೀವಲ್ಲ, ಇದೆಯಾ? ಇಲ್ಲ. ಈಗ ನಿಮ್ಮಲ್ಲಿ ಎಷ್ಟು ಸಮಯ ಇಲ್ಲ ಅಂದರೆ 3 ಗಂಟೆ ಮೂವಿ ನೋಡೋ ಪೇಷನ್ಸ್ ಹೊಟ್ಟೋಗಿದೆ, ಮೂರೇ 3 ಸೆಕೆಂಡ್ ನೋಡೋ ರೀಲ್ ಬಂದಿದೆ ಅಲ್ವಾ? ನೀವು ಯಾವಾಗ ಡಿಸೈಡ್ ಮಾಡ್ತೀರಾ ಅಂದರೆ 3 ಗಂಟೆ ಮೂವಿ ನೋಡಿದ ಮೇಲೆ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಲ್ಲ, 3 ಸೆಕೆಂಡಲ್ಲೇ ಹೇಳ್ತಾರೆ ಇದು ಚೆನ್ನಾಗಿದೆ ಇಲ್ಲ ಅಂತ. Because you are hurry, you are scrolling down. So <laughs> ಆ ಪೇಷನ್ಸ್ನ ಡೆವಲಪ್ ಮಾಡ್ಕೋಬೇಕು ಅಂದರೆ ಈ ಥರ ಸೇವಾ ಕಾರ್ಯಕ್ರಮಗಳು ತುಂಬ ಇಂಪಾರ್ಟೆಂಟು. ಇವತ್ತಿನ ಸೇವಾ ಕಾರ್ಯಕ್ರಮಕ್ಕೆ ಸುಮಾರು ಜನ ದಾನಿಗಳಿದ್ದಾರೆ, ಅವ್ರು ಯಾರು ಇವತ್ತು ಕಾಣ್ತಾ ಇಲ್ಲ ನಮ್ಮ ಮುಂದೆ. ಅವ್ರ ಹಿಂದೆ ಇದ್ದು ಗುರುಜಿ ನೀವೇನು ಮಾಡ್ತೀರೋ ನಮಗೆ ಭರವಸೆ ಇದೆ, ನೀವು ಮುಂದಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ನಮ್ಮ 20 ವರ್ಷಗಳಿಂದ ನನಗೆ ಪರಿಚಯ ಕೈಲಾಶ್ ಮುತ್ತ ಅವರು ದುಬೈಯಲ್ಲಿ. ಸೊ ಅವರು ಆಕಸ್ಮಿಕವಾಗಿ ಬೆಂಗಳೂರಿಗೆ ಬಂದರು. ಅವರು ಜೈನ್ ಸೇವಾ ಮಿಷನ್ ಅಂತ ನೂರಾರು ಕೋಟಿಗಳ ಒಂದು ದಾನ ಮಾಡುವಂತಹ ಒಂದು ಸಂಸ್ಥೆ ಅದು ದುಬೈಯಲ್ಲಿ, ಒಂದು ಎರಡು ಅಲ್ಲ, ನೂರಾರು ಕೋಟಿ. ಅಲ್ಲಿ ಅವರು ತಬ್ರೀದ್ ಅನ್ನೋ ಒಂದು ದೊಡ್ಡ ಒಂದು ಪವರ್ ಸಪ್ಲೈ ಅದೇ ಡೈರೆಕ್ಟರ್ ಅವರು. ಅವ್ರು ನೋಡಲಿಕ್ಕೆ ತುಂಬ ಸಿಂಪಲ್ ಆಗಿರ್ತಾರೆ. ಅವ್ರನ್ನ ಮೀಟ್ ಮಾಡಲಿಕ್ಕೆ ದುಬೈಯಲ್ಲಿ 2-3 ದಿವಸ ವೇಟ್ ಮಾಡ್ತಾರೆ ಜನ. ಯಾಕೆಂದರೆ ಅವರು he is one of the director of a chilling centre called Empower ಅಂತ. ಸೊ ಅಂತಹವರು ಇವತ್ತು ನಾನು ನಿನ್ನೆ ಅವ್ರಿಗೆ ಕರೆದೆ ಬನ್ನಿ ಅಂದರೆ ತುಂಬ ಪ್ರೀತಿಯಿಂದ ಬಂದರು ಇವತ್ತಿನ ಕಾರ್ಯಕ್ರಮಕ್ಕೆ. ಅವ್ರಿಗೆ ಕನ್ನಡ ಬರೋದಿಲ್ಲ, ಆದರೆ ಹೃದಯದಲ್ಲಿ ಯಾವಾಗಲೂ ಸ್ಪಂದಿಸ್ತಾ ಇರ್ತಾರೆ. ಸೊ ಅವ್ರಿಗೆ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ, ಸೊ ಇವತ್ತಿನ ಕಾರ್ಯಕ್ರಮಕ್ಕೆ ಮತ್ತೆ ನಮ್ಮ HM ಅವರು, ಸ್ಕೂಲಿನ ಟೀಚರ್ಸು, ಸ್ಟಾಫ್ ಎಲ್ಲರೂ ತುಂಬ ಸಹಾಯ ಮಾಡಿದ್ದಾರೆ. ನಾನು ಒಂದು ಗಮನಿಸ್ತಾ ಇದ್ದೆ, ಅವರು ವೇದಿಕೆಯಲ್ಲಿ ಕೂತಿರ್ತಕ್ಕಂಥವ್ರು ಎಲ್ಲರೂ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಎಲ್ಲರೂ ನಾರ್ಮಲ್ ಚಪ್ಪಾಳೆ ಹೊಡಿತಾ ಇದ್ರಿ. ಬಟ್ ಊಟ ಕೊಟ್ಟರು ಕೃಷ್ಣಮೂರ್ತಿ ಅವ್ರು ಮಾತ್ರ ನಗನಗ್ದ ಚಪ್ಪಾಳೆ ಹೊಡಿತಾ ಇದ್ರು. ಈ ಮಕ್ಕಳೆಲ್ಲ ನೋಡಿದೆ ತುಂಬ ಜೋರಾಗಿ. ಆವಾಗ ಅನ್ನಿಸ್ತು, ಊಟ ಕೊಡೋರು ಕೂಡ ಇಂಪಾರ್ಟೆಂಟ್ ಅಪ್ಪ, ಬರೀ ಜ್ಞಾನ ಕೊಡೋರು ಮಾತ್ರನೇ ಅಲ್ಲ ಅಂತ. ಸೊ ನಿಮ್ಮ ಮನಸ್ಸಲ್ಲಿ ಯಾವಾಗ್ಲೂ ನೀವು ಬೆಳೀತಾ ಬೆಳೀತಾ ಏನು ಮಾಡಬೇಕು, ಇನ್ನಷ್ಟು ಸೇವೆ ಮಾಡಬೇಕು. ಇವತ್ತು ನಿಮಗೇನು ಸಿಕ್ಕಿದೆ, ಯಾರೋ ಸೇವೆ ಕೊಟ್ಟಿರೋದು. ಸೊ ನೀವೇನು ಮಾಡಬೇಕು, ಅದಕ್ಕೆ ನಿಂತ್ಕೋಬೇಕು ಅಂತ. ಅದೊಂದೇ ನನ್ನ ಒಂದು ಸಂಕಲ್ಪ, ನನ್ನ ಒಂದು ಆಸೆ. ನಮ್ಮ ಧ್ಯಾನಿಗಳೆಲ್ಲ ಬಂದಿದ್ದಾರೆ ಶ್ರೀನಿವಾಸಪುರದಿಂದ ಮತ್ತು ಚಿಂತಾಮಣಿಯಿಂದ, ಮುಳಬಾಗ್ಲಿಂದ. ಅವ್ರಿಗೆಲ್ರಿಗೂ ಧನ್ಯವಾದ ತಿಳಿಸ್ತಾ, Doctor Vivekananda is here, I to thank him and Doctor Rajashekhar ಅವರು ಕೂಡ ನಾನು thank you ಹೇಳ್ತಾ, once again God bless you all. Jai Hind, Jai Bharat, Jai Hind.